ನಮಸ್ಕಾರ. ದೇವರು ಎಲ್ಲವನ್ನ ಕೊಟ್ಟಿದ್ದಾನೆ, ಆದರೆ ಯಾವುದೂ ನಮ್ದಲ್ಲ. ದೇವರು ಎಲ್ಲ ಕಡೆಗೆ ಇದ್ದಾನೆ, ಹೀಗಿದ್ರೂ ಕಣ್ಣಿಗೆ ಕಾಣೋದಿಲ್ಲ. ಇಲ್ಲಿ ಎಲ್ಲವೂ ಇದೆ, ಆದರೆ ಯಾವುದೂ ಶಾಶ್ವತ ಅಲ್ಲ. ಭಗವಂತ ನಮ್ಗೆ ಏನು ಬೇಕು ಎಲ್ಲವನ್ನ ಕೊಟ್ಟಿದ್ದಾನೆ. ನಮ್ಮ ಅವಶ್ಯಕತೆ ಏನಿದೆ ಆ ಅವಶ್ಯಕತೆಗೆ ತಕ್ಕಂತೆ ಏನು ಬೇಕಾದ ಅದನ್ನೆಲ್ಲವನ್ನ ಇಲ್ಲಿ ಭಗವಂತ ಕೊಟ್ಟಿದ್ದಾನೆ. ಅದನ್ನು ನಾವು ಬಳಸಬೇಕು, ಸರಿಯಾಗಿ ಬಳಸಬೇಕು. ಬಳಸೋದಂದ್ರೆ ವ್ಯರ್ಥ ಮಾಡೋದಲ್ಲ. ಅನ್ನ ಕೊಟ್ಟನ ಉಣ್ಣಬೇಕು, ಹಾಳು ಮಾಡೋದಲ್ಲ. ನೀರು ಕೊಟ್ಟನ ಕುಡಿಬೇಕು, ಹಾಳು ಮಾಡೋದಲ್ಲ. ಭಗವಂತ ನಮ್ಗೆ ಏನು ಬದುಕಿಗೆ ಏನು ಅವಶ್ಯಕತೆ ಅದ ಅದನ್ನೆಲ್ಲವನ್ನ ಕೊಟ್ಟಿದ್ದಾನೆ, ಯಾವುದೂ ಕೊರತೆ ಮಾಡಿಲ್ಲ. ಮತ್ತು ಕೊರತೆ ಅದ ಅಂತೇಳಿ ಎಲ್ಲರಿಗೂ ಅನ್ನಿಸ್ತದೆ. ಏನು ಕೊಟ್ಟಾನ ಅಂತ ಕೇಳ್ತೀವಿ, ನಮ್ಗೇನು ಕೊಟ್ಟಾನ ಅಂತೀವಿ. ಒಳ್ಳೆ ಬದುಕು ಕೊಟ್ಟಾನ, ಉಸಿರು ಕೊಟ್ಟಾನ, ನೀರು ಕೊಟ್ಟಾನ, ಅನ್ನ ಕೊಟ್ಟಾನ. ಬದುಕಿನ ಮೂಲಭೂತ ಅವಶ್ಯಕತೆ ಏನದ ಆ ಅವಶ್ಯಕತೆಗಳನ್ನೆಲ್ಲ ಆತ ಎಲ್ಲರಿಗೂ ಕೊಟ್ಟಾನ. ಜೊತೆಗೆ ಒಂದಿಷ್ಟು ಹೆಚ್ಚಿನ ಸೌಲಭ್ಯಗಳು ಕೂಡ ನಮ್ಗೆ ಕೊಟ್ಟಾನ. ಕೊಟ್ಟಂಥ ಸೌಲಭ್ಯಗಳನ್ನು ಸರಿಯಾಗಿ ನಾವು ಸದುಪಯೋಗ ಪಡಿಸದೆ ದುರುಪಯೋಗ ಮಾಡ್ಕೋಕತ್ತೀವಿ. ಮತ್ತು ಯಾವುದೂ ನಮ್ಮದು ಅಲ್ಲ ಅನ್ನೋ ಭಾವ ನಮ್ಮಲ್ಲಿ ಇರಬೇಕು. ಭಗವಂತ ನಮಗೆಲ್ಲ ಕೊಟ್ಟನು, ಆದ್ರೆ ಅದು ನಮ್ದಲ್ಲ, ಅದು ಭಗವಂತಂದು, ಆತನಿಗೆ ಸೇರಿದ್ದು. ಅಂದ್ರೆ ನಾವು ಬಹಳ ಆರಾಮಾಗಿರ್ತೀವಿ. ನಮ್ಮದು ಒಂದೇ ಅಂದ್ರೆ ಅವಾಗ ಸಮಸ್ಯೆ ಶುರುವಾಗ್ತದೆ. ನಮ್ದಲ್ಲ ಅಂದೇವು ಅಂದ್ರೆ ಸಮಸ್ಯೆ ಇಲ್ಲ. ಮತ್ತು ನಿಜವಾಗಿ ನಾವು ನೋಡಿದ್ರೆ ಅದು ಯಾವುದೂ ನಮ್ದಲ್ಲ. ನಾವು ಇಲ್ಲಿ ಬಳಸಿ ಹೋಗುವವರೇ ಹೊರತು ಅದನ್ನು ತೆಗೆದುಕೊಂಡು ಹೋಗುವವರಲ್ಲ. ಇಲ್ಲಿ ಬಂದೀವಿ, ನಮಗೆ ಸೌಲಭ್ಯ ಸಿಕ್ಕದ, ಅದನ್ನು ನಾವು ಬಳಸ್ಕೊಂತೀವಿ ಜೀವಿಸ್ಲಿಕ್ಕಾಗಿ. ಮತ್ತೆ ಕೊನೆಗೆ ಅದನ್ನು ಇಲ್ಲೇ ಬಿಟ್ಟು ಹೋಗ್ಬಿಡ್ತೀವಿ.
ಅಷ್ಟೇ. ನಮ್ದಿತ್ತಂದ್ರೆ ನಾವು ತಗೊಂಡು ಹೋಗ್ತಿದ್ದೆವು, ನಮ್ದಲ್ಲ. ಎಲ್ಲವೂ ಭಗವಂತನಿಗೆ ಸೇರಿದ್ದು. ಆದರೂ ಕೂಡ ಎಲ್ಲವೂ ಭಗವಂತನಿಂದ ಪಡೆದು, ಭಗವಂತ ಅಂದ್ರೆ ನೀವು ಏನು ಅದು ಏನೋ ತಿಳ್ಕೊರಿ. ಪ್ರಕೃತಿ ನಮಗೆ ಉಸಿರು ಕೊಟ್ಟದ, ಗಾಳಿ ಕೊಟ್ಟದ, ನೀರು ಕೊಟ್ಟದ, ಅನ್ನ ಕೊಟ್ಟದ, ಅದೇ ಭಗವಂತ. ಇದಕ್ಕೆ ಸೀಮಿತ ಆಗೋ ಅವಶ್ಯಕತೆ ಇಲ್ಲ. ಇಲ್ಲಿ ಭಗವಂತ ದೇವರನ್ನ ಎಲ್ಲ ಕಡೆಗೆ ಅದನ್ನಂತ ನಾವು ಹೇಳ್ತೀವಿ. ಸರ್ವವ್ಯಾಪಿ, ಸರ್ವಂತರ್ಯಾಮಿ, ಕಣ ಕಣದಲ್ಲೂ ಕೂಡ ಸೇರಿದ್ದಾನೆ. ಅದು ಕಣ್ಣಿಗೆ ಕಾಣಲ್ಲ. ಕಣ ಕಣದಲ್ಲೂ ಇದ್ದವರು ಕೂಡ ಕಣ್ಣಿಗೆ ಕಾಣದೆ ಅದ್ಭುತವಾಗಿ ಆತ ತನ್ನ ಲೀಲೆಯಲ್ಲಿ ಮಗ್ನನಾಗಿದ್ದಾನೆ. ಅಂತ ಭಗವಂತನನ್ನು ನಾವು ಅನುಭವಿಸ್ಬೇಕಷ್ಟೇ. ಈ ಭೌತಿಕ ಕಣ್ಣುಗಳಿಂದ ನೋಡೋದಷ್ಟು ಬೇಕಾಗಿಲ್ಲ, ಭಗವಂತನನ್ನ ಅನುಭವಿಸ್ಬೇಕು. ಅನುಭವಿಸೋದು ಯಾವಾಗ ಆಗ್ತದ? ಸರಿಯಾದ ಆರಾಧನೆ ಮಾಡಿದ ಭಗವಂತನ ಆರಾಧನೆ ಮನಸ್ಸಿನಲ್ಲಿ ಸರಿಯಾಗಿ ಆಯಿತು ಅಂದ್ರೆ ಭಗವಂತನ ಅನುಭವ ನಮ್ಮ ಮನಸ್ಸಿಗೆ ಆಗಕ್ಕೆ ಶುರುವಾಗ್ತದೆ. ಪೂಜೆ ಹೊರಗಲ್ಲ, ಒಳಗಾಗ್ತದೆ ಭಗವಂತನಿಗೆ. ಮನದ ಕಣ್ಣಿಗೆ ಕಾಣ್ತಾನಂತ, ಈ ದೇಹದ ಕಣ್ಣಿಗೆ ಕಾಣೋದಿಲ್ಲ. ಖುಷಿ ನಾವು ಹೆಂಗ ಮನಸ್ಸಿನಾಗ ಅನುಭವಿಸ್ತೀವಿ, ಹಂಗೆ ಭಗವಂತನ ಅನುಭವ ಕೂಡ ಮನಸ್ಸಿಗೆ ಸಿಗ್ತದೆ. ಸರ್ವವ್ಯಾಪಿಯಾಗಿದ್ದರೂ ಕಣ್ಣಿಗೆ ಕಾಣದೆ ಇದ್ದಾನೆ. ಅಂತ ಭಗವಂತನನ್ನ ನಾವು ಪ್ರತಿದಿನನೂ ಪ್ರತಿ ಕ್ಷಣನೂ ಅನುಭವಿಸ್ಲಿಕ್ಕೆ ಸಾಧ್ಯ ಇದೆ. ಆದರೆ ಅದಕ್ಕೆ ನಮ್ಮ ಮನದ ಸಿದ್ಧತೆ ನಾವು ಮಾಡ್ಕೊಳ್ಬೇಕಾಗ್ತದೆ. ಹೊಲದಲ್ಲಿ ಬೆಳೆ ಬರ್ಬೇಕಂದ್ರ ರೈತ ಆ ಹೊಲದ ಸಿದ್ಧತೆಯನ್ನು ಮಾಡಬೇಕಾಗ್ತದೆ, ಬೀಜವನ್ನು ಬಿತ್ತಬೇಕಾಗ್ತದ. ಆನಂತರ ಕೊನೆಗೆ ಫಸಲಿನ ಕಟಾವು ಮಾಡಿ ರಾಶಿ ಮಾಡ್ತಾನೆ. ಹಾಗೆ ನಾವು ಕೂಡ ನಮ್ಮ ಮನಸ್ಸೆಂಬ ಹೊಲವನ್ನು ಹದ ಮಾಡಿ ಭಕ್ತಿ ಎಂಬ ಬೀಜವನ್ನು ಬಿತ್ತಿದಾಗ ಭಗವಂತನ ಬೆಳೆಯನ್ನು ಬೆಳೀಲಿಕ್ಕೆ ಸಾಧ್ಯ ಅದ. ಸುಮ್ಮ ಸುಮ್ಮನೆ ಕಾಣಂದ್ರೆ ಯಾರಿಗೆ ಕಾಣ್ತದ? ಹುಚ್ಚುಗಳು, ಅರ್ಹತೆ ಇಲ್ಲದವರಿಗೆ ಅನುಭವಕ್ಕೆ ಬರುವುದಿಲ್ಲ ಅದ. ಈಗ ನಮ್ಮೊಳಗಿನ ಪ್ರಾಣ ನಮ್ಗೆ ಕಾಣತದ ಎಂದರೆ ಯಾರ ಪ್ರಾಣ ಯಾರು ನೋಡಿದ್ರೆ ಲಕ್ಷಣಗಳನ್ನು ನೋಡಿವಿ ಅಷ್ಟೇ. ಜೀವಂತ ಇರುವ ಲಕ್ಷಣಗಳನ್ನು ನಾವು ನೋಡೀವಿ. ಉಸಿರಾಡ್ತಾನೆ, ಊಟ ಮಾಡ್ತಾನೆ, ನಡೀತಾನೆ, ಕುಂದಿರ್ತಾನೆ, ಜೀವಂತ ಅಂತೀವಿ. ಅದೇ ಉಸಿರು ಇಲ್ಲ ಅಂತಂದ್ರೆ ಜೀವಂತ ಇಲ್ಲ ಅಂದ್ಬಿಡ್ತೀವಿ. ಆದ್ರೆ ಉಸಿರೇ ಪ್ರಾಣ ಅಂತ ಅಂತೀವ? ಇಲ್ಲ. ಒಳಗಿನ ಜೀವ ಯಾರ ಕಣ್ಣಿಗೆ ಕಾಣ್ತದ? ಕಾಣಲ್ಲ. ಅದು ಅನುಭವಿಸ್ತಕ್ಕಂಥದ್ದು. ಹಾಗೆ ಕೂಡ ಭಗವಂತನ ಇಲ್ಲಿ ಎಲ್ಲವೂ ಆದ, ಆದರೆ ಯಾವುದೂ ಶಾಶ್ವತ ಅಲ್ಲ ಅನ್ನೋ ಭಾವ ನಮ್ಮಲ್ಲಿ ಯಾವಾಗಲೂ ಇರಬೇಕು. ನಮ್ದಲ್ಲ ಅನ್ನೋ ಭಾವನೆ ಇರಬೇಕು. ಎಲ್ಲವೂ ಕೊಟ್ಟನ್ ಭಗವಂತ, ಆದರೆ ಯಾವುದೂ ನಮ್ದಲ್ಲ. ಎಲ್ಲ ಕಡೆಗೆ ನಮ್ಮ ಕಣ್ಣಿಗೆ ಕಾಣಲ್ಲ. ಮತ್ತು ಇಲ್ಲಿ ಎಲ್ಲವೂ ಇದೆ, ಯಾವುದೂ ಶಾಶ್ವತ ಅಲ್ಲ. ಎಲ್ಲಕ್ಕೂ ಒಂದು ಅವಧಿ ಅದ. ಆ ಅವಧಿ ಮುಗಿದ ನಂತರ ಅದು ಹೋಗಲೇಬೇಕು, ಅದು ನಾಶ ಆಗಲೇಬೇಕು. ಇದು ಸಿದ್ಧಾಂತ. ಇದನ್ನ ತಿಳಿದೇವಂದ್ರೆ ಆನಂದದಿಂದ ಬದುಕ್ತೀವಿ. ಧನ್ಯವಾದಗಳು.